ಮದ್ದೂರಿನಲ್ಲಿ ಮತ್ತು ಮದ್ದೂರಿನಲ್ಲಿ ಗಲಭೆ ಆಯಿತು, ನಿನ್ನೆ ಹಾಸನದಲ್ಲಿ ಅಪಘಾತ, ಗಣೇಶ ಮೆರವಣಿಗೆ ಉತ್ಸವಗಳಲ್ಲಿ ಈ ರೀತಿಯಾಗಿ ಘಟನೆಗಳಾಗ್ತದೆ, ಇದ್ರ ಬಗ್ಗೆ ಸರ್.
ಹ್ಞೂ ಈಗಾಗಲೇ ಮದ್ದೂರಲ್ಲೇ ಹೇಳಿದೆ, ಇದು ಒಂದು ಸಂಘಟಿತ ರೀತಿಯಲ್ಲಿ ಇಡೀ ರಾಜ್ಯದಲ್ಲಿ ಇಂಥ ಒಂದು ಘಟನೆಗಳು ಹೆಚ್ಚಾಗ್ತಾ ಇದ್ದಾವೆ. ಕೋಮು ಗಲಭೆಗಳನ್ನು ಸೃಷ್ಟಿ ಮಾಡುವಂಥ ಶಕ್ತಿಗಳು ಏನಿದ್ದಾವೆ, ಸಮಾಜವನ್ನು ವಿಭಜನೆ ಮಾಡುವಂಥದ್ದು ಏನು ಶಕ್ತಿಗಳಿದ್ದಾವೆ, ಇದಕ್ಕೆ ವೇದಿಕೆಯನ್ನು ಈ ಒಂದು ಸರ್ಕಾರ ನೀಡ್ತಾ ಇದೆ. ಅದನ್ನು ಅವರು ನಿಲ್ಲಿಸಬೇಕಾಗಿದೆ. ಅತ್ಯಂತ ಒಂದು ಗಾಂಭೀರ್ಯ ಒಂದು ಗಾಂಭೀರ್ಯತೆಯಿಂದ ಇದನ್ನು ಒಂದು ತನಿಖೆ ಮಾಡಿ ಏನು ಶಕ್ತಿಗಳಿದ್ದಾವೆ, ಇದು ಒಂದು ಹಿಂದೂ ಸಮಾಜವನ್ನು ಒಡೆಯುವಂಥದ್ದು ಏನು ಶಕ್ತಿಗಳಿದ್ದಾವೆ, ಅದರ ಬಗ್ಗೆ ಒಂದು ತನಿಖೆ ಮಾಡಿ ಅದ್ರ ಬಗ್ಗೆ ಒಂದು ಕಠಿಣ ಕ್ರಮವನ್ನು ತಗೋಬೇಕಾಗಿರ್ತಕ್ಕಂಥದ್ದು ಈ ಸರ್ಕಾರದ ಒಂದು ಪ್ರಥಮ ಒಂದು ಕರ್ತವ್ಯ.
ಎಂಟರಿಂದ ಒಂಬತ್ತು ಜನ ಅಮಾಯಕ ಯುವಕರು, ಅಂದರೆ ಎಲ್ಲ ಇಪ್ಪತ್ತೈದು ವರ್ಷ, ಅಂದರೆ ಇಂಜಿನಿಯರಿಂಗು ವಿದ್ಯಾಭ್ಯಾಸ
ಮದ್ದೂರಲ್ಲೂ ಸಹ ಅದೇನೇ ಆಗಿರೋದು. ಇವಾಗ ಇದು ಯಾರು ಕಲ್ತು ಹೋರಾಟ ಮಾಡಿದ್ರು ಅವ್ರ ಮೇಲೆ ಕ್ರಮ ತಗೊಳ್ದೆ ಮತ್ತು ಅಮಾಯಕರ ಮೇಲೆ, ಮಹಿಳೆಯರ ಮೇಲೆ ಅವ್ರು ಹೋಗ್ಬಿಟ್ಟು ಲಾಠಿ ಚಾರ್ಜ್ ಮಾಡಿರ್ತಕ್ಕಂಥದ್ದು ನೀವೆಲ್ಲರೂ ತಮ್ಮ ಒಂದು ಮೀಡಿಯಾದಲ್ಲೇ ನಾವು ಕೂಡ ನೋಡಿರ್ತಕ್ಕಂಥದ್ದು. ನಮ್ಮ ಡೆಲ್ಲಿಯಲ್ಲಿ ವೋಟಿಂಗೋಸ್ಕರ ನಾವಿದ್ವಿ. ಸೊ ಇಂಥ ಒಂದು ಘಟನೆಗಳು ಹೆಚ್ಚಾಗ್ತಾ ಇದ್ದಾವೆ. ಉದಯಗಿರಿ ಠಾಣೆ ಇರ್ಬೋದು ಮೈಸೂರಲ್ಲಿ, ಹೋದ ವರ್ಷ ನೆಲಮಂಗ್ಲಲ್ಲಿ, ನಾಗಮಂಗ್ಲಲ್ಲಿ ಇದು ಗಣೇಶ ವಿಸರ್ಜನೆ ಮೆರವಣಿಗೆಯಲ್ಲೂ ಕೂಡ ಕಲ್ತೋರಾಟ ಆಗಿತ್ತು. ಗಣೇಶವನ್ನು ಪೊಲೀಸ್ ವ್ಯಾನಲ್ಲೇ ಕೂರಿಸ್ಬೇಕಾಗಿರ್ತಕ್ಕಂಥ ಒಂದು ಸನ್ನಿವೇಶ ಬಂದಿತ್ತು. ಈಗ ಮದ್ದೂರಿನಲ್ಲಿ ನಡೀತಾ ಇದೆ. ಶಿವಮೊಗ್ಗದಲ್ಲೂ ಕೂಡ ಒಂದು ಘಟನೆ ಇತ್ತು, ಭದ್ರಾವತಿಯಲ್ಲಿ. ಮತ್ತು ನೀವು ಇವಾಗ ಹೇಳ್ತಾ ಇರ್ತಕ್ಕಂಥದ್ದು ಇಲ್ಲಿ ನಮ್ಮ ಇಲ್ಲಿ ಹಾಸನದಲ್ಲೂ ಕೂಡ ಒಂದು ಘಟನೆ ನಡೆದಿದೆ. ಇದು ಸಂಘಟಿತ ರೀತಿಯಲ್ಲಿ ಒಂದು ನಮ್ಮ ಏನು ಭಾ ಭಾರತೀಯ ಸಮಾಜ ಇದೆ ಅದು ಒಡೆಯುವಂಥದ್ದು ಕೆಲಸ ಆಗ್ತಾ ಇದೆ. ಇದನ್ನು ನಾವು ಅವರು ಸಂಘಟಿತ ರೀತಿಯಲ್ಲಿ ಪರಿಗಣಿಸಿ ಇದಕ್ಕೆ ಒಂದು ಕಠಿಣವಾದಂಥ ಕ್ರಮ ತಗೋಬೇಕಾಗಿರೋದು ಅತಿ ಅವಶ್ಯಕ.
ಸರ್, ಹಿಂದೂ ಧಾರ್ಮಿಕ ಹಬ್ಬಗಳಿಗೆ ಮಾತ್ರ ಈ ರೀತಿ ಒಂದು ನಿರ್ಬಂಧಗಳನ್ನ ಪದೇ ಪದೇ ಹೇರೋದ್ರಿಂದ ಎಲ್ಲೋ ಒಂದು ಕಡೆ ಆ, ಧರ್ಮಗಳ ನಡುವೆ ಜೊತೆಗೆ ಆ, ದೇಶದಲ್ಲಿ ಒಂದು ರಾಜ್ಯದಲ್ಲಿ ಒಂದು ರೀತಿಯ ಅಶಾಂತಿ ಮೂಡಿಸೋದಕ್ಕೆ ಎಲ್ಲೋ ಒಂದು ಕಡೆ ಸರ್ಕಾರನೇ ಪ್ರೋತ್ಸಾಹನ ಕೊಡ್ತಿದೆ ಅನ್ಸುತ್ತಾ ತಮಗೆ?
ಮತ್ತು ಇವತ್ತಿನ ಕಾರ್ಯಕ್ರಮ.
ಆಗಲೇ ಹೇಳ್ನಲ್ಲ, ಸಂಘಟಿತ ರೀತಿಯಲ್ಲಿ ನಡೀತಾ ಇದ್ರೆ ಇಂಥ ಶಕ್ತಿಗಳಿಗೆ ಯಾರು ವೇದಿಕೆ ಕೊಡ್ತಾ ಇದ್ದಾರೆ? ಕಾನೂನು ಮತ್ತು ಸುವ್ಯವಸ್ಥೆ ಯಾರ ಕೈಯಲ್ಲಿದೆ? ಇದು ತಾರ್ಕಿಕವಾಗಿ ವಿಶ್ಲೇಷಣೆ ಮಾಡಬೇಕಾಗಿರ್ತಕ್ಕಂಥದ್ದು ಶಕ್ತಿ ಇದ್ದರೆ ನಾವು ಅದೇ ಅಂತ್ಯಕ್ಕೆ ಬರ್ತೀವಿ. ಕಾನೂನು ಮತ್ತು ಸುವ್ಯವಸ್ಥೆ ರಾಜ್ಯ ಸರ್ಕಾರದಲ್ಲಿ ಇದೆ. ಆಡಳಿತ ಪಕ್ಷ ಯಾರು? ಅವರು ಇದಕ್ಕೆಲ್ಲ ಒಂದು ವೇದಿಕೆ ಕೊಡ್ತಾ ಇದ್ದಾರೆ. ಇದು ಪದೇ ಪದೇ ನಡೀತಾ ಇದೆ, ಇದು ಒಂದು ಘಟನೆ ಅಲ್ಲ. ಕೋಮು ಗಲಭೆಗಳನ್ನು ಸೃಷ್ಟಿಯಾಗ್ತಾ ಇರೋದು ಇಡೀ ರಾಜ್ಯದಲ್ಲಿ ನಾವು ನೋಡ್ತಾ ಇದ್ದೀವಿ, ಹೆಚ್ಚಾಗ್ತಾ ಇದೆ. ಅದ್ರ ಬಗ್ಗೆ ಕ್ರಮ ತಗೋಬೇಕಾಗಿದೆ. ಶಾಂತಿಯುತವಾದಂಥ ಸಮಾಜ ನಿರ್ಮಾಣ ಮಾಡೋಕ್ಕಾಗಿ ಅವರು ಮುಂದುವರಿಬೇಕಾಗಿದೆ.